ಅಮೆರಿಕಾದಲ್ಲಿ ಭಾರತೀಯರಿಗೆ donald trump ತಂದ ಅವಾಂತರ ಇದು. trump ಅವರ ಒಂದೇ ಒಂದು ಆದೇಶ, ಆಸ್ಪತ್ರೆಗಳಲ್ಲಿ ಭಾರತೀಯರ ಕ್ಯೂ. ಅಧಿಕಾರಕ್ಕೆ ಏರುತ್ತಿದ್ದಂತೆ donald trump ಭಾರತೀಯರಿಗೆ ಬಿಗ್ ಶಾಕ್ ನೀಡಿದ್ದಾರೆ. ಹೊಸ ಅಧ್ಯಕ್ಷ trump ಕೊಟ್ಟ ಶಾಕ್ಗೆ ಭಾರತೀಯರು ವಿಲವಿಲ. trump ಹೊಸ ರೂಲ್ಸ್ನಿಂದ ಅಮೆರಿಕ ಆಸ್ಪತ್ರೆಗಳಲ್ಲಿ ಜನವೋ ಜನ. ಅಮೆರಿಕಾದಲ್ಲಿ ಹೆರಿಗೆಗಾಗಿ ಮುಗಿಬಿದ್ದ ಭಾರತದ ಮಹಿಳೆಯರು. ಅಮೆರಿಕದ ಆಸ್ಪತ್ರೆಗಳಲ್ಲಿ ಭಾರತೀಯ ಮಹಿಳೆಯರ ಕ್ಯೂ. ಹೆರಿಗೆ ಅವಧಿಗೂ ಮುನ್ನ ಡೆಲಿವರಿ ಮಾಡಿಸುವಂತೆ ವೈದ್ಯರಿಗೆ ಒತ್ತಾಯ. ಆರೋಗ್ಯ ಸಮಸ್ಯೆಯಾಗುತ್ತೆ ಎಂದ್ರು ಮಹಿಳೆಯರು don't care. ಜನ್ಮಸಿದ್ಧ ಪೌರತ್ವ ಕಾಯ್ದೆ ರದ್ದುಗೊಳಿಸುತ್ತಿರುವ ಕಾರಣ ಫುಲ್ ಟೆನ್ಷನ್ ಶುರುವಾಗಿದೆ. ಫೆಬ್ರವರಿ ಹತ್ತೊಂಬತ್ತಕ್ಕೆ ಜನ್ಮಸಿದ್ಧ ಪೌರತ್ವ ಕಾಯ್ದೆ ರದ್ದುಗೊಳಿಸುತ್ತಿರುವ trump ತಂದೆ ಮತ್ತು ತಾಯಿ ಇಬ್ಬರಲ್ಲಿ ಒಬ್ಬರು ಅಮೆರಿಕಾದ ಪೌರತ್ವ ಪಡೆದಿರಬೇಕು. ಶೇಕಡ ಅರವತ್ತಾರರಷ್ಟು ಭಾರತೀಯರು ಅಮೆರಿಕಾದ ಪೌರತ್ವ ಪಡೆದೇ ಇಲ್ಲ. ಫೆಬ್ರವರಿ ಹತ್ತೊಂಬತ್ತರೊಳಗೆ ಜನಿಸಿದ ಮಗುವಿಗೆ ಮಾತ್ರ ಅಮೆರಿಕ ಸಿಟಿಜನ್ಶಿಪ್. ಇನ್ನ ಆ ಬಳಿಕ ಜನಿಸಿದ ಮಗುವಿನ ಪೌರತ್ವಕ್ಕಾಗಿ ಅನೇಕ ವರ್ಷ ಕಾಯಬೇಕು. ಹೀಗಾಗಿ trump ಆದೇಶದ ಬಳಿಕ ಹೆರಿಗೆ ಮಾಡಿಸಿಕೊಳ್ಳಲು ಅವಸರ. ಅಮೆರಿಕಾದಲ್ಲಿ two point O Donald Trump ನೂತನ ಅಧ್ಯಕ್ಷರಾಗುತ್ತಿದ್ದಂತೆ ಹೊಸ ಟೆನ್ಷನ್ ಒಂದು ಶುರುವಾಗಿದೆ ಈಗ ಭಾರತೀಯರಿಗೆ. ಅಮೆರಿಕಾದಲ್ಲಿ ಭಾರತೀಯರಿಗೆ donald trump ತಂದ ಅವಾಂತರ ಇದು. trump ಅವರ ಒಂದೇ ಒಂದು ಆದೇಶ, ಆಸ್ಪತ್ರೆಗಳಲ್ಲಿ ಪ್ರೆಗ್ನೆಂಟ್ ಲೇಡೀಸ್ ಕ್ಯೂ ಹಚ್ಚಿ ನಿಂತಿದ್ದಾರೆ. ಅಧಿಕಾರಕ್ಕೆ ಏರುತ್ತಿದ್ದಂತೆ donald trump ಭಾರತೀಯರಿಗೆ ಬಿಗ್ ಶಾಕ್ ನೀಡಿದ್ದಾರೆ. ಹೊಸ ಅಧ್ಯಕ್ಷ trump ಕೊಟ್ಟ ಶಾಕ್ ಇದು. ಭಾರತೀಯರೀಗ ವಿಲವಿಲ ಎನ್ನುತ್ತಿದ್ದಾರೆ. trump ಹೊಸ ರೂಲ್ಸ್ನಿಂದ ಅಮೆರಿಕ ಆಸ್ಪತ್ರೆಗಳಲ್ಲಿ ಜನವೋ ಜನ ಕ್ಯೂ ಹಚ್ಚಿ ನಿಂತಿದ್ದಾರೆ ಪ್ರೆಗ್ನೆಂಟ್ ಲೇಡೀಸ್. ಅಮೆರಿಕದ ಆಸ್ಪತ್ರೆಗಳಲ್ಲಿ ಭಾರತೀಯರ ಮಹಿಳೆಯರ ಕ್ಯೂ. ಹೆರಿಗೆ ಅವಧಿಗೂ ಮುನ್ನ ಡೆಲಿವರಿ ಮಾಡಿಸುವಂತೆ ವೈದ್ಯರಿಗೆ ಒತ್ತಾಯಿಸಲಾಗ್ತಾ ಇದೆ. ಡಾಕ್ಟರ್ಗಳು ಆರೋಗ್ಯ ಸಮಸ್ಯೆಯಾಗುತ್ತೆ ಎಂದ್ರು ಮಹಿಳೆಯರು don't care ಎನ್ನುತ್ತಿದ್ದಾರೆ.
ಜನ್ಮಸಿದ್ಧ ಪೌರತ್ವ ಕಾಯ್ದೆ ರದ್ದುಗೊಳಿಸುತ್ತಿರುವ ಕಾರಣ ಫುಲ್ ಟೆನ್ಷನ್ ಶುರುವಾಗಿದೆ ಈಗ ಭಾರತೀಯರಿಗೆ. ಫೆಬ್ರವರಿ ಹತ್ತೊಂಬತ್ತಕ್ಕೆ ಜನ್ಮಸಿದ್ಧ ಪೌರತ್ವ ಕಾಯ್ದೆ ರದ್ದುಗೊಳಿಸುತ್ತಿರುವ trump ತಂದೆ ಮತ್ತು ತಾಯಿ ಇಬ್ಬರಲ್ಲೂ ಒಬ್ಬರು ಅಮೆರಿಕದ ಪೌರತ್ವ ಪಡೆದಿರಬೇಕು. ಶೇಕಡ ಅರವತ್ತಾರರಷ್ಟು ಭಾರತೀಯರು ಅಮೆರಿಕದ ಪೌರತ್ವ ಪಡೆದೇ ಇಲ್ಲ. ಗ್ರೀನ್ ಸಿಗ್ನಲ್ ಸಿಕ್ಕೇ ಇಲ್ಲ ಅವರಿಗೆ, ಅಮೆರಿಕದ ಗ್ರೀನ್ ಕಾರ್ಡ್ ಸಿಕ್ಕಿಲ್ಲ. ಹೀಗಾಗಿ ಫೆಬ್ರವರಿ ಹತ್ತೊಂಬತ್ತರೊಳಗೆ ಜನಿಸಿದ ಮಗುವಿಗೆ ಮಾತ್ರ ಅಮೆರಿಕನ್ ಸಿಟಿಜನ್ಶಿಪ್. ಆ ಬಳಿಕ ಜನಿಸಿದ ಮಗುವಿನ ಪೌರತ್ವಕ್ಕಾಗಿ ಅನೇಕ ವರ್ಷ ಕಾಯಬೇಕಾಗುತ್ತದೆ. ಹೀಗಾಗಿ trump ಆದೇಶದ ಬಳಿಕ ಹೆರಿಗೆ ಮಾಡಿಸಿಕೊಳ್ಳಲು ಅವಸರ ಮಾಡುತ್ತಿದ್ದಾರೆ ಪ್ರೆಗ್ನೆಂಟ್ ಲೇಡೀಸ್.